ನೋಡಿ, ಇದು ತಮಗೆಲ್ಲ ಗೊತ್ತಿರೋ ಹಾಗೆ ಈ neet exam ಬಂದಿರತಕ್ಕಂಥದ್ದು ಒಂದು ಸುಪ್ರೀಂ ಕೋರ್ಟ್ ಜಜ್ಮೆಂಟಿಂದ. ಆಮೇಲೆ ಎನ್ ಎಂ ಸಿ ಆ್ಯಕ್ಟಲ್ಲೂ ಕೂಡ ಇದನ್ನು ಪ್ರೊವಿಷನ್ ಮಾಡ್ಕೊಂಡಿದೆ ಕೇಂದ್ರ ಸರ್ಕಾರ. It's an act of parliament. ಹಾಗಾಗಿ ನಾವು ಇದನ್ನು ತಿದ್ದುಪಡಿ ಮಾಡಬೇಕಾದ್ರೆ ಕೇಂದ್ರ ಸರ್ಕಾರ ಇದಕ್ಕೆ ಎನ್ ಎಂ ಸಿ ಆ್ಯಕ್ಟಿಗೆ ತಿದ್ದುಪಡಿ ತರಬೇಕು ಒಂದು, ಇಲ್ಲ ಅಂದರೆ ಸುಪ್ರೀಂ ಕೋರ್ಟ್ ಇದಕ್ಕೆ ರಿಲೀಫ್ ಕೊಡಬೇಕು ಒಂದು. ಇದು ದಕ್ಷಿಣ ಭಾರತದ ರಾಜ್ಯಗಳ ಒಕ್ಕೂರ್ಲಿನ ಇದೊಂದು ಅಭಿಪ್ರಾಯ ಇದೆ. ಯಾಕಂದ್ರೆ ತಮಿಳುನಾಡು ಕೂಡ ಅವರ ಅಸೆಂಬ್ಲಿಯಲ್ಲಿ ಪಾಸ್ ಮಾಡಿದ್ದಾರೆ. ಇವನ್ ತೆಲಂಗಾಣದಲ್ಲಿ ಆಗ್ತಕ್ಕಂಥ ಒಂದು ಮಾಹಿತಿ ಇದೆ. ಹಾಗಾಗಿ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳು ಮತ್ತು ವಿಶೇಷವಾಗಿ ಎಲ್ಲ ರಾಜ್ಯಗಳು ಇದನ್ನು ಯಾಕೆ ಕೇಳ್ತಾ ಇದ್ದಾವೆ ಅಂತಂದರೆ, ಕೇಂದ್ರ ಸರ್ಕಾರ ನೀಟ್ ಪರೀಕ್ಷೆನ ಪಾರದರ್ಶಕತೆಯಿಂದ ಅದನ್ನು ಕಂಡಕ್ಟ್ ಮಾಡೋ ಅರ್ಹತೆ ಅವ್ರಿಗಿಲ್ಲ ಅಂತಕ್ಕಂಥದ್ದು ಪ್ರದರ್ಶನ ಮಾಡಿದ್ದಾರೆ. ಇಡೀ ದೇಶದ ಎಲ್ಲ ರಾಜ್ಯಗಳು ಇವತ್ತು ನೀಟ್ ಮೇಲೆ ಅವ್ರಿಗೆ ಅಪನಂಬಿಕೆಯನ್ನು ಇವತ್ತು ಸೃಷ್ಟಿಯಾಗಿದೆ. ಇಪ್ಪತ್ತು ನಾಲ್ಕು ಲಕ್ಷ ಮಕ್ಕಳು ಅವರ ಭವಿಷ್ಯವನ್ನು ಆತಂಕದಲ್ಲಿ ಯಾವ ರೀತಿ ಒಂದು ವ್ಯವಸ್ಥೆ ನಡೀತು ಅಂತಕ್ಕಂಥದ್ದು ಇಡೀ ದೇಶದ ಜನ ನೋಡಿದ್ದಾರೆ. ಕೇಂದ್ರ ಸರ್ಕಾರ ಇವ್ರಿಗೆ ನೀಟ್ ಕಂಡಕ್ಟ್ ಮಾಡ್ತಕ್ಕಂಥ ಕಾಂಪಿಟೆನ್ಸ್ ಇಲ್ಲ ಅಂತಕ್ಕಂಥದ್ದನ್ನು ಅವರು ಬಹಳ ಸ್ಪಷ್ಟವಾಗಿ ಪ್ರದರ್ಶನ ಮಾಡಿದ್ದಾರೆ. ಹಾಗಾಗಿ gracefully they should give up. ಅವ್ರ ಕೈಲಿ ಮಾಡೋಕ್ಕಾಗದೇ ಇರ್ತಕ್ಕಂಥ ಕೆಲಸ ಮಾಡಕ್ ಹೋಗಿ ಇಡೀ ದೇಶದ ಯುವಕರ ಭವಿಷ್ಯವನ್ನ ಆತಂಕದಲ್ಲಿ ತರ್ತಕ್ಕಂಥ ಕೆಲಸ ಅವ್ರು ಬಿಟ್ಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಒತ್ತಾಯ.